ಮುಂದಿನ ಸನ್ಮಾನಿತರು ಶ್ರೀ H T Anil Madikeri. ಉದ್ಯಮಿ, ಸಮಾಜ ಸೇವಕ ಶ್ರೀ ಅಶ್ರಫ್ ಶಾ ಮಾಂತೂರು ನೀಡುವ ದತ್ತಿನಿಧಿ ಪ್ರಶಸ್ತಿ.
ರಾಜ್ಯದ ಪತ್ರಿಕಾ ಓದುಗರಿಗೆ ಚಿರಪರಿಚಿತ ಹೆಸರಾಗಿರುವ ಅನಿಲ್ ಎಚ್ ಟಿ ಮೂಲತಃ ಬೆಟ್ ಚೆಟ್ಟಳ್ಳಿಯವರು. ಹೆಸರಾಂತ ಇತಿಹಾಸಕಾರ ದಿವಂಗತ ಡಿ ಎನ್ ಕೃಷ್ಣಯ್ಯ ಅವರ ಮರಿಮಗನಾಗಿರುವ ಅನಿಲ್, ತಾಯಿ ಶ್ರೀಮತಿ ಆಶಾ ತಿಮ್ಮಪ್ಪಯ್ಯ ಕೊಡಗಿನ ಪ್ರಥಮ ಪಾಕಶಾಸ್ತ್ರ ಕೈಪಿಡಿ ಪಾಕಸಂಗಮದ ಲೇಖಕಿ. ತಂದೆ ಎಚ್ ಎಸ್ ತಿಮ್ಮಪ್ಪಯ್ಯ ಕೂಡ ಲೇಖಕರು, ಕಾಫಿ ತೋಟ ಮಾಲೀಕರು ಆಗಿದ್ದಾರೆ. ಕೊಡಗಿನ ಹೆಸರಾಂತ ದೈನಿಕ ಶಕ್ತಿಯ ಪ್ರಮುಖ ಲೇಖಕರಾಗಿ ನೂರಾರು ಲೇಖನ ಬರೆದಿರುವ ಅನಿಲ್ ಕಾಡುಗಳ್ಳ ವೀರಪ್ಪನ್ ಕಾರ್ಯಾಚರಣೆ ಕುರಿತು ವೀರಪ್ಪನ್ ಸಂಚರಿಸಿದ ಕಾಡಿನಲ್ಲಿ ಸತತ ಎರಡು ವರ್ಷಗಳ ಕಾಲ ತಿರುಗಾಡಿ ಶಕ್ತಿಯಲ್ಲಿ ಬರೆದಂಥ ತನಿಖಾ ವರದಿಗೆ ರಾಜ್ಯ ಪತ್ರಕರ್ತರ ಸಂಘದಿಂದ ಅತ್ಯುತ್ತಮ ತನಿಖಾ ವರದಿ ಪ್ರಶಸ್ತಿ ಲಭಿಸಿತ್ತು. ಅನಿಲ್ ಅವರಿಗೆ ರಾಜ್ಯ ಮತ್ತು ಜಿಲ್ಲಾ ಪತ್ರಕರ್ತರ ಸಂಘದಿಂದ ಐವತ್ತ ಒಂಬತ್ತು ಪ್ರಶಸ್ತಿಗಳು ಲಭಿಸಿರುವುದು ಇಡೀ ಕೊಡಗು ನಾಡಿಗೆ ಹೆಮ್ಮೆಯಾಗಿದೆ. ಛಾಯಾಗ್ರಹಣದಲ್ಲಿಯೂ ಅನಿಲ್ ಎತ್ತಿದ ಕೈಯಾಗಿದ್ದು, ರಾಷ್ಟ್ರಮಟ್ಟದ ಮಹೀಂದ್ರ ಅಂಡ್ ಮಹೀಂದ್ರ ಅವರ ಬೆಸ್ಟ್ ಫೋಟೋಗ್ರಫಿ ಪ್ರಶಸ್ತಿಯು ಅವರಿಗೆ ಲಭಿಸಿದೆ. ಹನ್ನೆರಡು ವರ್ಷಗಳಿಂದ ಡಾಕ್ಯುಮೆಂಟರಿ ನಿರ್ಮಾಣದಲ್ಲಿಯೂ ಹೆಸರಾಗಿರುವ ಅನಿಲ್ ನಿರ್ದೇಶನದ ಎರಡು ಡಾಕ್ಯುಮೆಂಟರಿಗೆ ಅತ್ಯುತ್ತಮ ಡಾಕ್ಯುಮೆಂಟರಿ ಪ್ರಶಸ್ತಿ ಲಭಿಸಿತ್ತು. ಈವರೆಗೆ ಇಪ್ಪತ್ತ ಆರು ಡಾಕ್ಯುಮೆಂಟರಿಗಳಿಗೆ ನಿರ್ಮಾಣ ನಿರ್ದೇಶನ ನೀಡಿದ್ದಾರೆ. ರೋಟರಿ ಅಂತಾರಾಷ್ಟ್ರೀಯ ಸಮಾಜ ಸೇವಾ ಸಂಘಟನೆಯಲ್ಲೂ ಸಕ್ರಿಯರಾಗಿದ್ದಾರೆ. ಮಡಿಕೇರಿ ದಸರಾ ಸಾಂಸ್ಕೃತಿಕ ಸಮಿತಿ ಅಧ್ಯಕ್ಷರಾಗಿ ದಾಖಲೆ ಹನ್ನೊಂದು ವರ್ಷಗಳ ಕಾರ್ಯ ನಿರ್ವಹಿಸಿದ್ದಾರೆ. ಕೊಡಗು ಪ್ರೆಸ್ ಕ್ಲಬ್ ಅಧ್ಯಕ್ಷರಾಗಿ ಎಂಟು ವರ್ಷ ಕಾರ್ಯನಿರ್ವಹಿಸಿದ್ದಾರೆ. ಅನೇಕ ಸಂಘ ಸಂಸ್ಥೆಗಳಲ್ಲಿ ಸಕ್ರಿಯರಾಗಿರುವಂಥ ಅನಿಲ್ ಎಚ್ ಟಿ ಅವರಿಗೆ ಈ ಸುಂದರ ಕ್ಷಣದಲ್ಲಿ ಅಭಿಮಾನದಿಂದ ದತ್ತಿನಿಧಿ ಪ್ರಶಸ್ತಿ ಪ್ರದಾನ.